ಶಿವಮೊಗ್ಗದ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಕೆವಿಕೆ ಬ್ರಹ್ಮಾವರ ವಿಜಯ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನ ಆಶ್ರಯದಲ್ಲಿ ಉಡುಪಿಯ ಬ್ರಹ್ಮಾವರ SMS ಸಮುದಾಯ ಭವನದಲ್ಲಿ 3 ದಿನಗಳ ಹಲಸು ಮತ್ತು ಮಾವಿನ ಮೇಳವನ್ನು ಆಯೋಜಿಸಲಾಗಿದೆ. ಮೇಳಕ್ಕೆ ರೋಟರಿ ನಿಯೋಜಿತ ಗವರ್ನರ್ ಬಿಎಂ ಭಟ್ ಚಾಲನೆ ನೀಡಿದರು.
ವಯಸ್ಸಿನಲ್ಲಿಯೂ ಕೂಡ ಕೃಷಿಯಿಂದ ಹಿಮ್ಮುಖರಾಗದೆ.
ಈ ವೇಳೆ ಸಂಶೋಧನಾ ನಿರ್ದೇಶಕ ಡಾ ಲಕ್ಷ್ಮಣ್, ವಿದ್ಯಾಧರ ಶೆಟ್ಟಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಕೃಷಿಕ ಶ್ರೀನಿವಾಸ್ ಹೆಗಡೆ, ಜೇನು ಕೃಷಿಕ ಸುರೇಶ್ ಕರ್ಕೇರ ಅವರನ್ನು ಸನ್ಮಾನಿಸಲಾಯಿತು.
ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿರೋದು, ಬಹಳ ಖುಷಿಯಾಯಿತು. ಬೇರೆ ಬೇರೆ ವೆರೈಟಿಯ ಫ್ರೂಟ್ಸು, ಜಾಕ್ ಫ್ರೂಟ್ಸು, ಮ್ಯಾಂಗೋಸು, ಆಮೇಲೆ ಅವಕಾಡೋ, ಕಪ್ಪೆಲಸು,
ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ತಾವು ಬೆಳೆದ ವಿವಿಧ ಜಾತಿಯ ಮಾವು ಹಾಗೂ ಹಲಸು ಹಣ್ಣುಗಳು ಹಾಗೂ ಇನ್ನಿತರ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಾಡಿ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದಾರೆ.
ಡ್ರ್ಯಾಗನ್ ಫ್ರೂಟ್ಸು, ಬೇರೆ ಬೇರೆ ರೀತಿಯ ಫ್ರೂಟ್ಸ್ ಇದೆ. ಮತ್ತು ತುಂಬ ವೆರೈಟಿಯ ಫುಡ್ ಐಟಮ್ಸ್ ಕೂಡ ಇತ್ತು.
ದೂರದರ್ಶನದೊಂದಿಗೆ ಗ್ರಾಹಕ ಮಧುಸೂದನ್, ಹಲಸಿನ ಬಿರಿಯಾನಿ, ಮುಳ್ಕ ಹಾಗೂ ವಿವಿಧ ಖಾದ್ಯಗಳು ತುಂಬಾ ರುಚಿಯಾಗಿದ್ದು ಮೇಳ ಆಯೋಜಿಸಿದ್ದು ಖುಷಿಯಾಗಿದೆ ಎಂದು ಹೇಳಿದರು.
ಹಲಸಿನ ಬಿರಿಯಾನಿ, ಆಮೇಲೆ ಹಲಸಲ್ಲಿ ಮಾಡಿದಂಥದ್ದು ಒಂದು ನಾಲ್ಕೈದು ಐಟಮ್ಗಳು, ಡ್ರೈ ಐಟಮ್ಗಳು ತುಂಬ ಖುಷಿಯಾಯಿತು.
ಅದ್ಭುತವಾಗಿ ಒಂದು ಆಯೋಜನೆ ಮಾಡಿದ್ದಾರೆ ಅಂತ ಹೇಳ್ಬೋದು.
ಮತ್ತೋರ್ವ ಗ್ರಾಹಕ ಹರೀಶ್ ತುಂಗ, ಹಲಸು, ಮಾವಿನ ಎಲ್ಲಾ ಬಗೆಯ ರುಚಿಕರ ಖಾದ್ಯಗಳು ಇಲ್ಲಿ ಲಭ್ಯವಿರುವುದು ಈ ಮೇಳದ ವಿಶೇಷತೆ ಎಂದು ತಿಳಿಸಿದರು.
ಯಾಕಂತ ಹೇಳಿದ್ರೆ ವಿವಿಧ ಬಗೆಯ ಹಲಸುಗಳು, ಮಾವಿನ ಹಣ್ಣುಗಳು ಮತ್ತು ಡ್ರ್ಯಾಗನ್ ಫ್ರೂಟ್ಸು, ಬಟರ್ ಫ್ರೂಟ್ಸು, ಹೀಗೆ ಹಲವಾರು ಹಲಸು ಮತ್ತು ಹಣ್ಣುಗಳು ಈ ಹಲಸು ಮತ್ತು ಹಣ್ಣು ಮೇಳಕ್ಕೆ ಬಂದಿದೆ. ಒಂದು ಫ್ಯಾಮಿಲಿ ಬಂದರೆ ಒಂದು ಮನೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಗಳು ಸಿಗುತ್ತೆ. ಯಾಕಂತ ಹೇಳಿದ್ರೆ ಬಟ್ಟೆಗಳಿಂದ ಹಿಡಿದು ಔಷಧಿಗಳವರೆಗೆ ಎಲ್ಲ ಐಟಮ್ಗಳು ಬಂದಿದೆ. ಒಂದೇ ಸೂರಿನಡಿ ಎಲ್ಲ ವಸ್ತುಗಳು ಸಿಗುವಂತೆ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ.
ಇಲ್ಲಿ ನಮ್ಮ
ಮಾಗಡಿ ತಾಲೂಕಿನ ಮಾವು ಬೆಳೆಗಾರ ರೈತ ಸಿದ್ದರಾಜು, ಯಾವುದೇ ದಲ್ಲಾಳಿಗಳ ಹಾಗೂ ಮಧ್ಯವರ್ತಿಗಳ ಸಂಪರ್ಕವಿಲ್ಲದೆ ರೈತರ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಗಲು ಮೇಳ ಸಹಕಾರಿಯಾಗಿದೆ ಎಂದರು.
ಈ ಮಾವು ಮೇಳದಲ್ಲಿ ಭಾಗವಹಿಸಲು ಕಳಿಸ್ತಾರೆ. ಅಂದರೆ ಇದು ನಮ್ಮ ಈ ವರ್ಷದ ಮೇಳದಲ್ಲಿ 7ನೇ ಮೇಳ ಇದು. ಇದಕ್ಕಿಂತ ಮುಂಚೆ ಮಡಿಕೇರಿ, ಮೈಸೂರು, ಬೆಂಗಳೂರಲ್ಲಿ ಮೇಳ ಮಾಡಿದ್ವು. ಮತ್ತು ಉಡುಪಿ ಮತ್ತು ಮಂಗಳೂರು ಕದ್ರಿ ಪಾರ್ಕಲ್ಲಿ ಮೇಳ ಮಾಡಿದ್ದೀವಿ. ಒಳ್ಳೆ ರೆಸ್ಪಾನ್ಸಿಬಲ್ ಸಿಕ್ಕಿದೆ.
ಈ ಒಂದು ಚೈತ್ರ ಮಾಸ ಅಥವಾ ವೈಶಾಖ ಮಾಸ ಅಂತ ಹೇಳಿದರೆ ನಮ್ಮಲ್ಲಿ ಒಂದು ರೀತಿಯಲ್ಲಿ ಹಣ್ಣುಗಳ ಮೇಳವೇ.
ಬಿಎಂ ಭಟ್, ಮನೆಯಲ್ಲಿ ಮಾಡಿದ ಶುಚಿ ರುಚಿಯಾದ ಹಲಸು ಹಾಗೂ ಮಾವಿನ ಖಾದ್ಯಗಳು ಹಾಗೂ ಹಣ್ಣುಗಳು ಮೇಳದಲ್ಲಿ ದೊರೆಯುತ್ತಿರುವುದು ಸಂತೋಷ ತಂದಿದೆ ಎಂದರು.
ಎಲ್ಲ ಮನೆಯಲ್ಲಿ ಕೂಡ ಮಾವಿನ ಮರ ಇರ್ತದೆ, ಹಲಸಿನ ಮರ ಇರ್ತದೆ, ಇತರ ಹಣ್ಣಿನ ಸಾಕಷ್ಟು ಮರಗಳಿರ್ತವೆ. ಉಪಹಾರ ಅಂತ ಹೇಳಿದರೆ ಎಲ್ಲ ಹಲಸಿನದ್ದೇ ಒಂದು ರೀತಿ ಉಪಹಾರವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಬೇರೆ ಬೇರೆ ವೈವಿಧ್ಯಮಯವಾದಂಥ ಒಂದು ತಿಂಡಿ ತಿನಿಸು ನಿಮಗೆಲ್ಲ ಗೊತ್ತಿದೆ. ಇವತ್ತು ಆ ರೀತಿಯ ಅಂದರೆ ಹಿಂದೆ ಆ ರೀತಿ ನಡೀತಾ ಇತ್ತು.
ಬೆಳೆ ಹೇಗೆ ಬಳಸಬೇಕು, ಹೇಗೆ ಮಾರಬೇಕು, ಎಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು.
ಬ್ರಹ್ಮಾವರ ಕೆವಿಕೆ ಮುಖ್ಯಸ್ಥ ಡಾ ಧನಂಜಯ್, ಉತ್ಪಾದಕ, ರೈತ ಹಾಗೂ ಗ್ರಾಹಕರ ನಡುವೆ ಕೊಂಡಿಯಾಗಿ ಈ ಮೇಳಗಳನ್ನು ಆಯೋಜಿಸಲಾಗಿದೆ.
ಮಾರ್ಕೆಟಿಂಗ್ ಬಗ್ಗೆ ನಾವು ಅಷ್ಟು ಒತ್ತು ಕೊಟ್ಟಿಲ್ಲ. ಅದಕ್ಕೋಸ್ಕರ ಈ ಮೇಳವನ್ನು ಒಂದು ಆಯೋಜಿಸಿ.
ಈ ಮೇಳಗಳಿಂದ ಸ್ವಸಹಾಯ ಸಂಘದ ಮಹಿಳೆಯರು ತಾವು ಮನೆಯಲ್ಲಿ ತಯಾರಿಸಿದ ಗೃಹೋತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆ ಕಂಡುಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಈ ಮೇಳದ ಮುಖಾಂತರ ಬೆಳೆದಿರ್ತಕ್ಕಂಥ ರೈತನಿಗೆ ಒಂದು ಉತ್ತಮ ಮಾರುಕಟ್ಟೆ ಒದಗಿಸಲಿಕ್ಕೋಸ್ಕರ ಈ ಒಂದು ಮೇಳಗಳು ಸಹಕಾರಿಯಾಗ್ತದೆ. ಹಾಗೆ ಒಂದು ನರ್ಸರಿ ಆಗ್ಬೋದು, ಅವರು ಕೂಡ ನರ್ಸರಿಯಲ್ಲಿ ನಮ್ಮಲ್ಲಿ ಟ್ರೈನಿಂಗ್ ಪಡೀತಾರೆ. ಟ್ರೈನಿಂಗ್ ಪಡೆದ ನಂತರ ಗಿಡಗಳು ಉತ್ಪಾದನೆ ಆಗುತ್ತೆ. ಆ ಗಿಡಗಳ ಮಾರಾಟಕ್ಕೆ ಅವರು ತುಂಬ ಕಷ್ಟಪಡ್ತಾರೆ.
ಸಂಘ ಎಲ್ಲೆಲ್ಲ ಹಲಸಿನಕಾಯಿ
ಮಹಿಳಾ ಉದ್ಯಮಿ ಜಯಶ್ರೀ ಹಲಸಿನ ವಿವಿಧ ಬಗೆಯ ಖಾದ್ಯ ಹಾಗೂ ಉತ್ಪನ್ನಗಳನ್ನು ತಯಾರಿಸುತ್ತಿದ್ದು, ಇಂತಹ ಮೇಳಗಳಿಂದ ತಮ್ಮ ಉತ್ಪನ್ನಗಳ ಮಾರಾಟಕ್ಕೆ ಉತ್ತಮ ಮಾರುಕಟ್ಟೆ ಸಿಕ್ಕಿದೆ ಎಂದರು.
ರೆಡಿ ಮಾಡಿ ಕೊಡುವಂಥದ್ದು ಬಿಸಿ ಬಿಸಿಯಾಗಿತ್ತು. ಮಂಚೂರಿ, ಕಬಾಬು, ಹಲಸಿನಕಾಯಿದು, ಹಲಸಿನಕಾಯಿ ಪೋಡಿ, ಹಲಸಿನ ಹಣ್ಣಿನ ಮುಳುಕ, ಪಾಯಸ, ಕೇಸರಿ ತುಂಬ ಖಾದ್ಯಗಳನ್ನು ರೆಡಿ ಮಾಡಿತ್ತು. ಇದರಿಂದ ನಮ್ಮ ಮಹಿಳೆಯರಿಗೆ, ಸಣ್ಣ ಉದ್ಯಮದಾರಗಳಿಗೆ ತುಂಬ ಹೆಲ್ಪ್ ಆಯ್ತು.